Hi friends, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಹೇಳ್ತಿರೋ ವಿಚಾರ ಬಂದು ಮ್ಯಾನಿಫೆಸ್ಟ್. ನೀವು ಜೀವನದಲ್ಲಿ ಏನಾದ್ರು ಬಯಸ್ತಾ ಇದ್ದೀರಾ, ಅದು ನಿಮಗೆ ಸಿಗ್ತಾ ಇಲ್ವಾ? ಇವತ್ತು ನಾನು ಹೇಳ್ತಿರೋದು ಮ್ಯಾನಿಫೆಸ್ಟ್ ಅನ್ನುವ ಶಕ್ತಿ ನಿಜವಾಗ್ಲೂ ಹೇಗೆ ಕೆಲಸ ಮಾಡುತ್ತೆ ಅಂತ. ಈ ವಿಡಿಯೋ ಕೊನೆವರೆಗೂ ನೋಡಿ. ಎಲ್ಲರೂ ಹೇಳ್ತಾರೆ ಅದೃಷ್ಟ ಇರಬೇಕು, ದೇವ್ರು ಕೊಡಬೇಕು, ಟೈಮ್ ಬರಬೇಕು ಅಂತ. ಆದರೆ ಯಾರೂ ಹೇಳಲ್ಲ ನಿಮ್ಮ ಮನಸ್ಸು ಏನು ನಂಬುತ್ತೋ ಅದೇ ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತ. ಇದಕ್ಕೆ ಒಂದು ಹೆಸರು ಇದೆ, ಅದು ಏನಪ್ಪಾ ಅಂದರೆ manifesting ಅಂತ. ಇವತ್ತು ನಾನು ಮ್ಯಾನಿಫೆಸ್ಟ್ ಅಂದರೆ ಅದು ಮ್ಯಾಜಿಕ್ ಅಲ್ಲ, ಇದು ನಿಮ್ಮ ಮನಸ್ಸಿನ ಶಕ್ತಿ, ನಂಬಿಕೆ ಮತ್ತು ನೀವು ಮಾಡುವಂಥ ಕ್ರಮ ಆಗಿರುತ್ತೆ. ನಾವು ಯೋಚಿಸೋದು, ನಂಬುವುದು ತಾನೇ ನಮ್ಮ ಜೀವನದಲ್ಲಿ ಆಗ್ತಾ ಇರೋದು. ಮ್ಯಾನಿಫೆಸ್ಟ್ ಮಾಡುವ ಐದು ಸಿಂಪಲ್ ಮತ್ತೆ ಪವರ್ಫುಲ್ ಟಿಪ್ಸ್ನ ನಾನಿವತ್ತು ನಿಮಗೆ ಹೇಳೋಕೆ ಬಯಸ್ತಾ ಇದ್ದೇನೆ. ನಂಬರ್ ಒನ್, ಮೊದಲನೆಯದು ಕ್ಲಿಯರ್ ಇಂಟೆನ್ಷನ್. ನನಗೆ ಲೈಫಲ್ಲಿ ಒಳ್ಳೇದಾಗಬೇಕು ಅಂತ ಯೋಚಿಸೋದು ಸಾಕಾಗಲ್ಲ, ಬದಲಾಗಿ ನಮಗೆ ಸ್ಪಷ್ಟವಾಗಿ ಕ್ಲಾರಿಟಿ ಇರಬೇಕು. ನಿಮ್ಮ ಮನಸ್ಸಿಗೆ ಮೊದಲು ನೀವು ಕ್ಲಾರಿಟಿ ಕೊಟ್ಟರೆ ಅದು ಅದೇ ಡೈರೆಕ್ಷನ್ ಅಲ್ಲಿ ಕೆಲಸ ಮಾಡುತ್ತೆ. ನಂಬರ್ ಟು, ಪ್ರತಿದಿನ ಐದು ನಿಮಿಷ ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೋಬೇಕು. ನೀವು ಬಯಸಿದ ಜೀವನ, ನೀವು ಬಯಸಿದ ಸಂತೋಷ, ನೀವು ಸಾಧಿಸಿದ ಗುರಿ, ಅದನ್ನೇ ಫೀಲ್ ಮಾಡಿ. ಅದು ಆಗಿದೆ ಅಂತ ಫಸ್ಟು ಮೈಂಡಲ್ಲಿ ಹಾಕೊಳ್ಳಿ. ಆಗ ಮನಸ್ಸು ಅದು ರಿಯಲ್ ಅಂತ ಅಕ್ಸೆಪ್ಟ್ ಮಾಡುತ್ತೆ. ನಂಬರ್ ತ್ರೀ, ಪ್ರತಿದಿನ ನಿಮ್ಮೊಳಗೆ ಈ ಮಾತುಗಳನ್ನು ರಿಪೀಟ್ ಮಾಡ್ತಾ ಇರಿ. ನಾನು ಕೇಪಬಲ್ ಇದ್ದೀನಿ, ನಾನು ಒಳ್ಳೆ ಜೀವನ ಮಾಡೋದಕ್ಕೆ ನನಗೆ ಅರ್ಹತೆ ಇದೆ, ಒಳ್ಳೆಯದು ನನ್ನ ಹತ್ರ ಬರ್ತಿದೆ, ನಾನು ಜೀವನವನ್ನು ತುಂಬಾ ಚೆನ್ನಾಗಿ ರೂಪಿಸ್ತಾ ಇದ್ದೀನಿ. ಕೊನೆಗೆ ಈ ಮಾತುಗಳು ನಿಧಾನವಾಗಿ ನಂಬಿಕೆಯಾಗಿ ಬದಲಾಗುತ್ತೆ. ನಂಬರ್ ಫೋರ್, ಮ್ಯಾನಿಫೆಸ್ಟ್ ಅಂದ್ರೆ ಸುಮ್ಮನೆ ಕನಸು ಕಾಣೋದಲ್ಲ, ಸಣ್ಣ ಸಣ್ಣ ಆಕ್ಷನ್ ತಗೋಬೇಕು. ಅವಕಾಶ ಬಂದಾಗ ಟ್ರೈ ಮಾಡಿ, ಭಯ ಇದ್ದರೂ ಪರವಾಗಿಲ್ಲ, ಮೂವ್ ಆನ್ ಆಗಿ ನಿಮ್ಮ ಗ್ರೋತ್ಗೆ ಕೆಲಸ ಮಾಡಿ. ಆಕ್ಷನ್ ಇಲ್ಲ ಅಂದ್ರೆ ನಂಬಿಕೆ ಕೇವಲ ಆಸೆಯಾಗಿ ಉಳಿಯುತ್ತಷ್ಟೇ. ನಂಬರ್ ಫೈವ್, ತುಂಬಾ ಇಂಪಾರ್ಟೆಂಟ್, ಡೌಟ್ ಪಡೋದನ್ನ ಫಸ್ಟ್ ಬಿಡಿ. ನನಗೆ ಆಗಲ್ಲ, ನನಗೆ ಸರಿ ಹೋಗಲ್ಲ, ಇದು ನನ್ನ ಹಣೆ ಬರ್ದಲ್ಲಿ ಬರ್ದಿಲ್ಲ ಅಂತ ಥಾಟ್ಸ್ ಬಂದ್ರೆ ಫಸ್ಟ್ ಸ್ಟಾಪ್ ಮಾಡಿ. ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಎಲ್ಲವೂ ನನ್ನ ಪರವಾಗಿ ಕೆಲಸ ಮಾಡ್ತಿದೆ ಅಂತ. ಡೌಟ್ ಕಡಿಮೆ ಆದಷ್ಟು manifesting ಸ್ಟ್ರಾಂಗ್ ಆಗಿ ಕೆಲಸ ಮಾಡುತ್ತೆ. ನೆನಪಿಟ್ಟುಕೊಳ್ಳಿ, ನಿಮ್ಮ ಜೀವನ ಆಕ್ಸಿಡೆಂಟ್ ಅಲ್ಲ, ಅದು ನಿಮ್ಮ ಥಾಟ್ಗಳಿಂದ ರೂಪುಗೊಳ್ಳುತ್ತದೆ. ನೀವು ನಂಬಿದ್ರೆ, ಅದಕ್ಕೆ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅದು ನಿಮ್ಮ ಜೀವನದಲ್ಲಿ ಖಂಡಿತ ಬರುತ್ತೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಮೋಟಿವೇಶನ್ ಕೊಟ್ಟಿದ್ರೆ ಕಮೆಂಟ್ ನಲ್ಲಿ ಬರೆಯಿರಿ, ನಾನು ಕನಸುಗಳನ್ನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂತ. Thank you.